ಬದುಕಲ್ಲಿ ಬಲಹೀನವಾದಾಗ ಬಜರಂಗಿ ಮೊರೆ ಹೋಗ್ತೀವಿ ನಾವೆಲ್ಲ. ಮಾರುತಿ ನಿನ್ನ ಮಹಿಮೆ ತೋರಪ್ಪ, ಕಷ್ಟಗಳಿಂದ ಕಾಪಾಡಿ ಪಾರ್ ಮಾಡಪ್ಪ ಅಂತ ಬೇಡ್ಕೊಂಡು ಪೂಜೆ ಪುನಸ್ಕಾರ ಮಾಡ್ತೀವಿ. ಈ ರೀತಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡೋದು ನಿಮಗೆಲ್ಲ ಗೊತ್ತಿರೋ ಸಂಗತಿ. ಆದರೆ ಆಂಜನೇಯನ ಬಾಲಕ್ಕೆ ಮಾಡೋ ವಿಶೇಷ ಪೂಜೆ ಬಗ್ಗೆ ನಿಮಗೆ ಗೊತ್ತಿದೆಯಾ? ಅದುವೇ ಲಾಂಗೂಲ ಪೂಜೆ ಅಥವಾ ಬಾಲಾಗ್ರ ಪೂಜೆ. ಏನೇ ಪೂಜೆಯ ವಿಶೇಷತೆ? ಆಂಜನೇಯನ ಬಾಲ ಪೂಜೆ ಮಾಡೋ ವಿಧಿ ವಿಧಾನಗಳೇನು? ಹೀಗೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿವೆ, ಯಾವೆಲ್ಲ ಕಷ್ಟಗಳಿಂದ ಮುಕ್ತಿ ಹೊಂದಬಹುದು ತಿಳಿಸ್ಕೊಡ್ತೀವಿ ಇವತ್ತಿನ ಈ ಸಂಚಿಕೆಯಲ್ಲಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Dangura Karnataka ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ವೀಕ್ಷಕರೇ, ನೀವು ಅದೆಷ್ಟೋ ಸಲ ಆಂಜನೇಯ ಸ್ವಾಮಿ ದೇಗುಲಗಳಿಗೆ ಹೋಗಿರ್ತೀರಿ, ಕೈ ಎತ್ತಿ ಮುಗಿದಿರ್ತೀರಿ, ಕಷ್ಟಗಳಿಂದ ಕಾಪಾಡಪ್ಪ ಅಂತ ಕೇಳ್ಕೊಂಡಿರ್ತೀರಿ, ಪರಿಹಾರ ಸಿಕ್ಕಿ ಧನ್ಯತೆಯಿಂದ ಶಿರಬಾಗಿಯೂ ಬಂದಿರ್ತೀರಿ. ಆದರೆ ಆಂಜನೇಯನ ಆರಾಧನೆಯಲ್ಲಿ ಬಾಲಕ್ಕೆ ಅತ್ಯಂತ ವಿಶೇಷವಾದ ಮಹತ್ವ ಇದೆ ಅನ್ನೋದು ಬಹುತೇಕರಿಗೆ ಗೊತ್ತಿರೋದಿಲ್ಲ. ಅಂದ ಹಾಗೆ ಬಾಲ ಪೂಜೆ ಒಂದು ಅತ್ಯಂತ ಸರಳವಾದ ಪೂಜೆ, ಆದರೆ ಎಂಥೆಂಥದ್ದೋ ಮಹಾ ಕಷ್ಟಗಳನ್ನೇ ನಿವಾರಿಸುತ್ತೆ ಅನ್ನೋ ನಂಬಿಕೆ ಇದೆ. ಈ ನಂಬಿಕೆಗೆ ಮೂಲಾಧಾರ ರಾಮ ಬಂಟ ಆಂಜನೇಯ ಸ್ವಾಮಿ. ಆಂಜನೇಯ ಸ್ವಾಮಿ ಬಾಲವನ್ನು ಆರಾಧಿಸೋದೇ ಈ ಪೂಜೆಯ ವಿಶೇಷತೆ. ಅರೆ, ಇದೆಂಥ ಪೂಜೆ ಸ್ವಾಮಿ, ಆಂಜನೇಯನಿಗೆ ಪೂಜೆ ಮಾಡೋದು ಸರಿ, ಬಾಲಕ್ಕೆ ಯಾವ ಪೂಜೆ, ಅದು ಎಂಥ ಪೂಜೆ ಅಂತ ಕೇಳಬಹುದು ನೀವು. ವಿಶೇಷ ಇರೋದೇ ಇಲ್ಲಿ. ಈ ಬಾಲದ ಪೂಜೆ ಅಸಲಿ ರಹಸ್ಯ ತಿಳಿಬೇಕು ಅಂದ್ರೆ ರಾಮಾಯಣದಲ್ಲೂ ಸಿಗೋದಿಲ್ಲ. ಬದಲಿಗೆ ಪರಾಶರ ಮಹರ್ಷಿ ವಿರಚಿತ ಪರಾಶರ ಸಂಹಿತೆ ಅನ್ನೋ ಪೌರಾಣಿಕ ದಾಖಲೆಯಲ್ಲಿ ಸಿಗತ್ತೆ ಈ ವಿಶೇಷವಾದ ಮಾಹಿತಿ. ಶ್ರೀರಾಮನಿಗೆ ಸಹಾಯ ಆಗಲಿ ಅಂತ ದೇವಗಣ ವಾನರ ರೂಪದಲ್ಲಿ ನೆರವಿಗೆ ಬರೋಕೆ ಸಿದ್ಧ ಆಗತ್ತೆ. ಸ್ವತಃ ಮಹಾದೇವ ತನ್ನ ಅಂಶವನ್ನ ಧರೆಗಿಳಿಸೋದಕ್ಕೆ ಮುಂದಾದ ಆ ಅಂಶವೇ ಆಂಜನೇಯ ಸ್ವಾಮಿ. ಇದಕ್ಕೊಂದು ಪೂರ್ವಾಪರ ಹಿನ್ನೆಲೆಯೂ ಇರುತ್ತೆ. ದಕ್ಷ ಯಜ್ಞದ ವೇಳೆ ಸತಿ ಆತ್ಮಾಹುತಿ ಘಟನೆಯಾದ ಮೇಲೆ ಸತಿಯ ಸುಟ್ಟ ದೇಹ ಹಿಡಿದು ಮಹಾದೇವ ಅಲ್ದಾಡ್ತಾ ಇರ್ತಾನೆ. ಇದರಿಂದ ತ್ರಿಲೋಕ ಅಸಮತೋಲನದಲ್ಲಿ ಒದ್ದಾಡಿತ್ತು. ಕೊನೆಗೆ ಲೋಕದ ಹಿತಕ್ಕಾಗಿ ಶಿವನ ಕೈಯಲ್ಲಿದ್ದ ಸತಿಯ ಸುಟ್ಟ ದೇಹದ ಮೇಲೆ ಶ್ರೀಹರಿ ತನ್ನ ಸುದರ್ಶನ ಚಕ್ರ ಪ್ರಯೋಗ ಮಾಡಿದ್ದ. ದೇಹ ಛಿದ್ರವಾಗಿ ಶಕ್ತಿ ಪೀಠಗಳಾಗಿದ್ದು ಆಗ್ಲೇ. ಈ ವೇಳೆ ಸಿಟ್ಟಾಗಿದ್ದ shiva, ನನ್ನ ವ್ಯಥೆ ಅರಿಯದೆ ನನ್ನಿಂದ ಸತಿ ದೂರ ಮಾಡಿದ ನೀನು ಕೂಡ ಮುಂದೆ ಪತ್ನಿಯಿಂದ ದೂರಾಗಿ ಕೊರಗು ಅಂತ ಶಾಪ ಕೊಟ್ಬಿಡ್ತಾನೆ. ಇದೆಲ್ಲವೂ ಕೂಡ ರಾವಣ ವಧೆಯ ಲೋಕ ಕಲ್ಯಾಣಕ್ಕಾಗಿ ಆಗಿದ್ದು. ನಂತರ ಕೋಪ ತಗ್ಗಿದ ಮೇಲೆ ಸ್ವತಃ ಶಿವನೇ ಶ್ರೀಹರಿಗೆ ಒಂದು ಮಾತು ಕೊಟ್ಟಿದ್ದ. ವಿಷ್ಣು, ನೀನು ಧರೆಗಿಳಿದು ಸೀತಾನ್ವೇಷಣೆ ಮಾಡುವಾಗ ಖುದ್ದು ನಾನೇ ನೆರವಾಗ್ತೇನೆ. ಲೋಕ ಕಲ್ಯಾಣಾವತಾರಿಯಾದ ನಿನ್ನ ಮನುಷ್ಯಾವತಾರದ ವೇಳೆ ಆ ಜನ್ಮ ಬಂಟನಂತೆ ಜೊತೆಯಾಗ್ತೀನಿ ಅಂತ ವರವಿತ್ತಿರ್ತಾನೆ shiva.
ರಾಮಾವತಾರ ಸನಿಹವಾಗಿ ದೇವಗಣ ದುಂದುಬಿ ಮೊಳಗಿಸಿದಾಗ ಇದೆಲ್ಲ ವಿಚಾರವನ್ನ ಪಾರ್ವತಿಯಲ್ಲಿ ಹೇಳ್ತಾನೆ ಶಿವ. ಆಗ ಪಾರ್ವತಿ ಕೇಳ್ಕೊಳ್ಳೋದೇನಂದ್ರೆ, ದೇವ, ಈ ಕಾರ್ಯಕ್ಕೆ ನಾನೂ ಜೊತೆಯಾಗ್ತೇನೆ ಅಂತ. ಆದ್ರೆ ಬ್ರಹ್ಮಚರ್ಯ ಪಾಲನೆ ಸಂಕಲ್ಪದೊಂದಿಗೆ ಮಹಾರಾಮ ಭಕ್ತನ ಅವತಾರ ತಾಳೋದಿಕ್ಕೆ ಮುಂದಾಗಿದ್ದ shiva parvati ಮಾತೆ ಈ ಬೇಡಿಕೆಯನ್ನ ತಳ್ಳಿ ಹಾಕ್ತಾನೆ. ಕೊನೆಗೆ ಲೋಕ ಕಲ್ಯಾಣದ ಈ ಮಹಾನ್ ಕಾರ್ಯದಲ್ಲಿ ಹೇಗಾದ್ರೂ ಮಾಡಿ ಶಿವನ ಸಹವರ್ತಿ ಆಗ್ಲೇಬೇಕಲ್ಲ ಅಂತ ನಿರ್ಧಾರ ಮಾಡಿದ ಪಾರ್ವತಿ ಶಿವನ ಮುಂದೆ ಒಂದು ಉಪಾಯ ಇಡ್ತಾಳೆ. ದೇವ, ನಾನು ನಿನ್ನ ಸಂಕಲ್ಪಕ್ಕೆ ಯಾವುದೇ ಚ್ಯುತಿ ಬಾರದಂತೆ ಶಕ್ತಿ ರೂಪದಲ್ಲೇ ನಿನ್ನ ಜೊತೆ ಇರ್ತೀನಿ. ನೀನೇ ಹೇಳಿದ್ಯಲ್ಲ ಕೋತಿಯೊಂದು ಸ್ವರ್ಣಲಂಕೆಯನ್ನ ಸುಟ್ಟು ಭಸ್ಮ ಮಾಡುತ್ತೆ ಅಂತ. ನಿನ್ನ ಪ್ರಿಯ ಭಕ್ತ ನಂದಿ ರಾವಣನಿಗೆ ಕೊಟ್ಟ ಶಾಪದ ಹಿನ್ನೆಲೆ ಮತ್ತು ಶ್ರೀಹರಿಗೆ ನೀನು ಶಾಪ ಕೊಟ್ಟ ಸಂಗತಿಯನ್ನ ಈ ವಿಚಾರದಲ್ಲಿ ನಾನು ಕೂಡ ನಿನ್ನ ಜೊತೆ ಆಗ್ತೀನಿ, ನಿನಗೆ ಶಕ್ತಿ ತುಂಬ್ತೀನಿ. ನೀನು ಕೋತಿ ರೂಪ ತಾಳ್ದಾಗ ನಾನು ನಿನ್ನ ಬಾಲ ಆಗ್ತೀನಿ, ಆ ಬಾಲದ ಮೂಲಕ ನಿನ್ನ ಕೆಲಸಗಳಿಗೆ ಶಕ್ತಿ ತುಂಬುವೆ ಅಂತ ಕೇಳ್ಕೊಳ್ತಾಳೆ ಮಾತೆ. ಶಿವಪಾರ್ವತಿಯರ ಅಭಿನ್ನ ರೂಪ ಅರ್ಧನಾರೀಶ್ವರ ತತ್ವದ ಕಾರಣ ಪಾರ್ವತಿ ಮಾತೆ ಶಿವನ ಶರೀರದ ಜೊತೆ ಸದಾ ಇದ್ದೇ ಇರ್ತಾಳೆ. ಇದು ಸ್ವತಃ ಪರಶಿವನೇ ಮಾತೆಗೆ ಕರುಣಿಸಿರೋ ವರ ಅಲ್ವಾ? ಹೀಗಾಗಿ ಶಿವ ಕೂಡ ಈ ಸಂಗತಿಗೆ ಕಟ್ಟು ಬಿದ್ದು ಪಾರ್ವತಿ ಮಾತೆ ಬೇಡಿಕೆಯನ್ನ ಒಪ್ಕೊಳ್ತಾನೆ. ಹೀಗಾಗಿ ಪರಾಶರ ಸಂಹಿತೆಯಲ್ಲಿ ಈ ಬಗ್ಗೆ ವಿಶೇಷ ಉಲ್ಲೇಖ ಇದೆ. ಆಂಜನೇಯ ಸ್ವಾಮಿ ಜಗತ್ತಿನಲ್ಲಿ ಮಹಾನ್ ಶಕ್ತಿಶಾಲಿ ಆದ್ರೆ ಸ್ವಾಮಿಯ ಶಕ್ತಿಯೆಲ್ಲ ಬಾಲದಲ್ಲೇ ಇದೆ ಅಂತ. ಇದಕ್ಕೆ ಪೂರಕವಾಗಿ ರಾಮಾಯಣದ ಸುಂದರಕಾಂಡದಲ್ಲೂ ಕೂಡ ಈ ರೀತಿ ಬಾಲ ಪ್ರೇಮ ಉಲ್ಲೇಖವಾಗಿದೆ. ನಿಮಗೆಲ್ಲ ಗೊತ್ತೇ ಇದೆ, ಸ್ವಾಮಿಯ ಅತ್ಯದ್ಭುತವಾದ ಶಕ್ತಿ ವಿಶ್ವರೂಪ ವ್ಯಕ್ತವಾಗೋದೇ ಸುಂದರಕಾಂಡದಲ್ಲಿ. ಈ ಸುಂದರಕಾಂಡದಲ್ಲಿ ಬರುವ ಹಲವಾರು ಶ್ಲೋಕಗಳಲ್ಲಿ ಬಾಲದ ಉಲ್ಲೇಖ ಇದೆ. ಏನಾದರೂ ವಿಶೇಷ ಕಾರ್ಯ ಮಾಡುವಾಗ ಆಂಜನೇಯ ಸ್ವಾಮಿ ಬಾಲವನ್ನ ಗಿರಗಿರನೆ ಸುತ್ತುತ್ತಾ ಇದ್ದ, ನೆಲಕ್ಕೆ ಬಡಿತಾ ಇದ್ದ, ಪ್ರೀತಿಯಿಂದ ಮುದ್ದು ಮಾಡ್ತಾ ಇದ್ದ ಅಂತೆಲ್ಲ. ಪಾರ್ವತಿ ಮಾತೆಯ ಅವಿಚ್ಛಿನ್ನ ಕಾರಣಕ್ಕೆ ಈ ರೀತಿ ಮಾಡ್ತಾ ಇದ್ದ ಮಾರುತಿ ಅನ್ನೋ ಸೂಚನೆ ಸಂದೇಶಗಳನ್ನ ಕೊಡುತ್ತೆ ಸುಂದರಕಾಂಡದಲ್ಲಿ ಬರುವಂತಹ ಕೆಲವು ಶ್ಲೋಕಗಳು. ಇಂತಹ ವಿಶೇಷವಾದ ಬಾಲಕ ಬೆಂಕಿ ಹಚ್ಚಿ ಲಂಕೆಯನ್ನ ಸುಟ್ಟುಕೊಂಡ ರಾವಣ. ಮೊದಲೇ ತ್ರಿಮೂರ್ತಿಗಳಲ್ಲಿ ಒಂದು ಶಕ್ತಿಯಾದ ಮಹಾಲಕ್ಷ್ಮಿಯನ್ನೇ ಅಪಹರಿಸಿ ತಂದಿಟ್ಟುಕೊಂಡಿರೋ ಪಾಪ. ಆ ಸಂಗತಿಯಿಂದ ಶಿವನಿಗೆ ಮೊದಲೇ ಕೋಪ ಬಂದಿರುತ್ತೆ ಪಾರ್ವತಿ ಮಾತೆಗೆ. ಜೊತೆಗೆ ಮಾತೆ ಅಂಶವೇ ಆಗಿದ್ದ ಬಾಲಕ್ಕೆ ಬೆಂಕಿ ಬೇರೆ ಇಟ್ಟ ರಾವಣ. ಸ್ವರ್ಣ ಲಂಕೆ ಸುಟ್ಟು ಬೂದಿಯಾಗೋದಿಕ್ಕೆ ಇದಕ್ಕಿಂತ ಕಾರಣ ಇನ್ನೇನು ಬೇಕು ಹೇಳಿ? ಈ ಕಾರಣಕ್ಕೆ ಆಂಜನೇಯ ಸ್ವಾಮಿಯ ಬಾಲವನ್ನ ದುರ್ಗಾ ಮಾತೆ ಅಂತ ಕರೆಯಲಾಗತ್ತೆ. ಹೀಗಾಗಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡೋದು ಒಂದು ಕಡೆ ಆದ್ರೆ, ಬಾಲದ ರೂಪದಲ್ಲಿರೋ ಪಾರ್ವತಿ ಮಾತೆಗೆ ಪೂಜೆ ಮಾಡುವ ಮತ್ತೂ ಒಂದು ಸಂಪ್ರದಾಯ ಇದೆ ಹಿನ್ನೆಲೆ ಗೊತ್ತಿರೋ ಆಸ್ತಿಕರಲ್ಲಿ. ಈ ರೀತಿ ದೇವಿ ಸ್ವರೂಪವೇ ಆಗಿರೋ ಬಾಲಕ್ಕೆ ಮಾಡುವ ವಿಶೇಷ ಪೂಜೆಯೇ ಲಾಂಗೂಲ ಪೂಜೆ ಅಥವಾ ಬಾಲಾಗ್ರ ಪೂಜೆ. ಬಾಲಕ್ ಪೂಜೆ ಮಾಡಿದ್ರೆ ಇಲ್ಲಿ ಸಾಕ್ಷಾತ್ ಪಾರ್ವತಿ ಮಾತೆಗೆ ಪೂಜೆ ಮಾಡದಂತೆ ಅನ್ನೋದು ಅರ್ಥ. ಲಾಂಗೂಲ ಶಾಸ್ತ್ರ ಅನ್ನೋ ವಿಶೇಷವಾದ ಇಪ್ಪತ್ತೆರಡು ಶ್ಲೋಕಗಳಿಂದ ಆಂಜನೇಯನನ್ನ ಅರ್ಚಿಸಲಾಗುತ್ತೆ ಈ ಬಾಲ ಪೂಜೆಯಲ್ಲಿ. ಅದ್ಭುತ ಶಬ್ದಶಕ್ತಿ ಹೊಂದಿರುವ mantra ಪೂಜೆ ಇದು. ಈ ಪೂಜೆ ಮಾಡುವಾಗ ಬಾಲ ಸಂಪೂರ್ಣವಾಗಿ ಕಾಣುವಂತಹ ಫೋಟೋವನ್ನೇ ಬಳಸ್ಕೋಬೇಕು. ಬಾಲ ಪೂರ್ತಿ ಮೇಲೆದ್ದಿರುವಂತಹ ಫೋಟೋ ಈ ಪೂಜೆಗೆ ಸೂಕ್ತ. ಇದನ್ನು ವಿಶೇಷವಾಗಿ ನೆನಪಿಟ್ಕೊಳ್ಳಿ. ಬದಲಿಗೆ ಬಾಲ ಕೆಳಗಿದ್ದು ಅರ್ಧಂಬರ್ಧ ಕಾಣೋ ರೀತಿಯ ಅಥವಾ ಕಾಣದೇ ಇರೋ ರೀತಿಯ ಫೋಟೋಗಳನ್ನು ಬಳಸಬಾರ್ದು. ಮಂಗಳವಾರ ಅಥವಾ ಶನಿವಾರ ಈ ಪೂಜೆ ಮಾಡಬಹುದು, ಅಥವಾ ನೀವು ಆಂಜನೇಯ ಸ್ವಾಮಿ ಆರಾಧನೆ ಮಾಡೋ ದಿನವೇ ಈ ಪೂಜೆ ಮಾಡ್ಕೊಳ್ಬಹುದು. ಆದ್ರೆ ನೀವೇನಾದ್ರೂ ಬಗೆಹರಿಸಲಾಗದಂತ ಸಮಸ್ಯೆ ಸುಳಿಯಲ್ಲಿದ್ರೆ ಬರೋಬ್ಬರಿ ನಲವತ್ತು ದಿನಗಳ ಕಾಲ ಮಂಡಲ ದೀಕ್ಷೆ ಪಡೆದು ಈ ಪೂಜೆಯನ್ನ ವಿಶೇಷವಾಗಿ ಮಾಡ್ಬೇಕಾಗತ್ತೆ. ಇದಕ್ಕೆ ಈ ಪೂಜೆಯಲ್ಲಿ ಬಲ್ಲವರ ಮಾರ್ಗದರ್ಶನ ಸಹ ಅತ್ಯಗತ್ಯವಾಗುತ್ತೆ. ಉತ್ತಮ ಫಲಕ್ಕಾಗಿ ಸ್ನಾನಾದಿ ಕಾರ್ಯದಿಂದ ಹಿಡಿದು ಏನಿಲ್ಲ ಅಂದ್ರೂ ಹದಿನೈದು ನಿಮಿಷ ಹಿಡಿಯುತ್ತೆ ಪ್ರತಿದಿನ. ಈ ರೀತಿ ನಲವತ್ತು ದಿನ ದೀಕ್ಷೆ ಪಡೆದು ಆಂಜನೇಯನ ಬಾಲದ ಪೂಜೆ ಮಾಡಿದ್ದೇ ಆದ್ರೆ ಫಲ ಕಟ್ಟಿಟ್ಟ ಬುತ್ತಿ ಅನ್ನೋದು ಬಹುತೇಕರ ನಂಬಿಕೆ. ಈ ರೀತಿ ನಲವತ್ತು ದಿನಗಳ ಕಾಲ ಪೂಜೆ ಮಾಡೋ ಮೊದಲ ದಿನದಿಂದಾನೂ ಕೂಡ ಪ್ರತಿದಿನ ಆಂಜನೇಯನ ಬಾಲದ ಬುಡಕ್ಕೆ ಗಂಧ, ನಂತರ ಕುಂಕುಮದ ಬೊಟ್ಟನ್ನಿಟ್ಟು ಆರಾಧನೆ ಶುರು ಮಾಡಬೇಕು. ಕುಂಕುಮನೇ ಯಾಕೆ ಅಂತ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಕುಂಕುಮ ದುರ್ಗಾ ಮಾತೆಯ ಸ್ವರೂಪ ಅನ್ನೋದು ಬಹುತೇಕ ಎಲ್ರಿಗೂ ಗೊತ್ತಿರೋ ಸಂಗತಿ. ಹೀಗೆ ಮೊದಲ ದಿನದಿಂದ ಶುರು ಮಾಡಿ ನಂತರ ಪ್ರತಿದಿನ ಒಂದೊಂದೇ ಬೊಟ್ಟನ್ನ ಮುಂದೆ ಇಡ್ತಾ ಹೋಗ್ಬೇಕು. ಈ ರೀತಿ ಫೋಟೋದಲ್ಲಿರುವ ಬಾಲದ ಉದ್ದಕ್ಕೂ ಬೊಟ್ಟಿಡ್ತಾ ಮೊದಲ ಇಪ್ಪತ್ತು ದಿನಗಳನ್ನ ಪೂರ್ಣಗೊಳಿಸ್ಬೇಕು. ಈ ರೀತಿ ಇಪ್ಪತ್ತು ದಿನಗಳಾದ ಮೇಲೆ ಫೋಟೋವನ್ನ ಕ್ಲೀನ್ ಮಾಡಿ ಇಪ್ಪತ್ತೊಂದನೇ ದಿನದಿಂದ ಮೇಲಿಂದ ಕೆಳಕ್ಕೆ ಗಂಧ ಮತ್ತು ಕುಂಕುಮದ ಬೊಟ್ಟು ಹಚ್ಚುತ್ತಾ ಬರಬೇಕು. ಈ ರೀತಿ ಉಳಿದ ಇಪ್ಪತ್ತು ದಿನಗಳು ಮಾಡಿದ ಮೇಲೆ ನಲವತ್ತು ದಿನಗಳ ಮಂಡಲ ದೀಕ್ಷೆ ಪೂರ್ಣವಾಗುತ್ತೆ. ಈ ರೀತಿ ಮುಗಿದ ಮೇಲೆ ನಲವತ್ತನೆಯ ದಿನ ನಲವತ್ತು ವೀಳ್ಯದೆಲೆಗಳನ್ನು ಸೇರಿಸಿ ಮಾಡಿದ ಒಂದು ವೀಳ್ಯದೆಲೆ ಮಾಲೆ ಹಾಕಬೇಕು ಮಾರುತಿಗೆ. ಈ ರೀತಿ ಮಾಲೆ ಹಾಕಿ ನಂತರ ಸಿಂಧೂರದಲ್ಲಿ ಪೂಜೆ ಮಾಡಬೇಕು. ಪೂಜೆ ಆದ್ಮೇಲೆ ಸಂಪನ್ನಗೊಳಿಸೋದಕ್ಕೋಸ್ಕರ ನಿಮ್ಮಿಷ್ಟದ ಯಾರನ್ನಾದ್ರೂ ಅತಿಥಿಯನ್ನ ಕರೆದು ಊಟ ಹಾಕಿ. ಪ್ರಾಣಿಗಳಿಗೆ ಊಟ ಹಾಕಿದ್ರೂ ಒಳ್ಳೇದೇ. ಹಸು, ಕೋತಿ, ನಾಯಿ ಹೀಗೆ ನಿಮ್ಮ ಅನುಕೂಲಕ್ಕೆ ತಕ್ಕನಾದ ಪ್ರಾಣಿಗೆ. ನಲವತ್ತು ದಿನಗಳ ಕಾಲ ನೇಮನಿಷ್ಠೆಯಿಂದ ಬದ್ಧತೆಯಿಂದ ಪೂಜೆ ಮಾಡಿದ್ದೇ ಆದ್ರೆ ನೀವು ಅತಿಥಿ ಕರೆಯೋದೇ ಬೇಡ. ವ್ಯಕ್ತಿಯ ರೂಪದಲ್ಲಾಗ್ಲಿ ಅಥವಾ ಪ್ರಾಣಿ ರೂಪದಲ್ಲೇ ಆಗ್ಲಿ ಅತಿಥಿಯೇ ನಿಮ್ಮನ್ನ ಹುಡುಕೊಂಡು ಬರ್ತಾರೆ. ಮಂಡಲ ದೀಕ್ಷೆ ವೇಳೆ ನಲವತ್ತು ದಿನಗಳ ಕಾಲ ಬ್ರಹ್ಮಚರ್ಯ ಪಾಲನೆ ಮತ್ತು ಮಾಂಸಾಹಾರ ವರ್ಜನೆ ಕಡ್ಡಾಯ. ನಲವತ್ತು ದಿನ ನಿರಂತರವಾಗಿ ಮಾಡಬೇಕಾಗಿರೋದ್ರಿಂದ ಸ್ತ್ರೀಯರಿಗೆ ಒಂದು ಸಂದೇಹ ಬರೋದು ಸಹಜ. ಪೀರಿಯಡ್ಸ್ ಟೈಮಲ್ಲಿ ಏನ್ ಮಾಡೋದು ಅಂತ. ಈ ಮೂರು ದಿನ ಸ್ಥಗಿತಗೊಳಿಸಿ ಮತ್ತೆ ಅಲ್ಲಿಂದ ಕೌಂಟ್ ಮಾಡಿಕೊಂಡು ನಲವತ್ತು ದಿನಗಳನ್ನ ಪೂರ್ಣಗೊಳಿಸಿದ್ರಾಯ್ತು. ಪುರುಷರಾದ್ರೆ ಇಂಥ ಸಮಸ್ಯೆ ಇರೋದೇ ಇಲ್ಲ. ನಿರಂತರ ನಲವತ್ತು ದಿನಗಳ ಪೂಜೆ ಮಾಡ್ಕೊಳ್ಬಹುದು. ಈ ಪೂಜೆಯಿಂದ ಮಾನಸಿಕ ಕ್ಲೇಶ, ಶತ್ರು ಭಯ, ಆಸ್ತಿ ನಷ್ಟ, ವೈವಾಹಿಕ ದಾಂಪತ್ಯ ಸಮಸ್ಯೆಗಳು ಹೀಗೆ ಹಲವಾರು ಬಗೆಯ ದೀರ್ಘಕಾಲಿಕ ಸಮಸ್ಯೆಗಳಿಗೆ ಖಂಡಿತವಾಗಿಯೂ ಮುಕ್ತಿ ಸಿಗತ್ತೆ ಅನ್ನೋದು ಆಸ್ತಿಕರ ನಂಬಿಕೆ.
ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ಲ ವಿಡಿಯೋಸ್ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.